ಸಮಸ್ತ ಕನ್ನಡ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಶುಭ ಕೋರುವವರು ಕರವೇ ಪ್ರವೀಣ್ ಶೆಟ್ಟಿ ಬಣದ ಬೆಂಗಳೂರು ನಗರ ಚಾಲಕರ ಘಟಕದ ಅಧ್ಯಕ್ಷರಾದ ಅನಂತ್ ಕುಮಾರ್ ರವರು.
ನಿಮ್ಮ ಪ್ರೀತಿಯ ಅನಂತ್ ಕುಮಾರ್, ಚಾಲಕ ಘಟಕ ಅಧ್ಯಕ್ಷರು, ಬೆಂಗಳೂರು ನಗರ. ನಾಳೆ ನವೆಂಬರ್ ಒಂದು ನಮ್ಮ ಇಡೀ ಕರ್ನಾಟಕಕ್ಕೆ ಕನ್ನಡ ರಾಜ್ಯೋತ್ಸವ, ಕನ್ನಡ ಹಬ್ಬ, ನಾಡ ಹಬ್ಬ. ಎಲ್ಲರೂ ನಾಳೆ ನವೆಂಬರ್ ಒನ್ಗೆ ಎಲ್ಲರೂ ನಮ್ಮ ಕನ್ನಡ ಪ್ರೇಮಿಗಳು ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ ಅಂತ ಹೇಳ್ತೀನಿ. ಯಾಕಂದ್ರೆ ಇಡೀ ಬೆಂಗಳೂರಲ್ಲಿ ತಾವು ನೋಡ್ಬೋದು, ಎಲ್ಲ ಬೇರೆ ಬೇರೆ ಸ್ಟೇಟಿಂದ ಬಂದು ಇಲ್ಲಿ I T ಉದ್ಯಮ ಘಟಕದಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವರಿಗೆ ನಾವು ಕನ್ನಡ ಕಲಿಸಲೇಬೇಕು, ಮತ್ತೆ ಕನ್ನಡ ಮಾತಾಡಿ ಅಂತ ಹೇಳಬೇಕು. ತಾವು ನೋಡಿರ್ಬೋದು, ನೆರೆ ನಮ್ಮ ಸ್ಟೇಟ್ಗಳಲ್ಲಿ ನೀವು ಮುಂಬೈಗೆ ಹೋಗಿ ಅಥವಾ ಇಲ್ಲಿ ತಮಿಳ್ನಾಡಿಗೆ ಹೋಗಿ, ಆಂಧ್ರಕ್ಕೆ ಹೋಗಿ, ಅಲ್ಲಿ ಫಸ್ಟ್ ನೋಡಿ ಅವರು ಅವ್ರ ಭಾಷೆನೇ ಫಸ್ಟ್ ಮಾತಾಡ್ತಾರೆ, ಕನ್ನಡ ಮಾತಾಡಲ್ಲ. ಕನ್ನಡ ನಮ್ಗೆ ಬರುತ್ತೆ ಅಂದ್ರೆ ಅವ್ರು ಕನ್ನಡ ಮಾತಾಡಲ್ಲ, ಅವ್ರ ಲ್ಯಾಂಗ್ವೇಜ್ ಫಸ್ಟ್ ಮಾತಾಡ್ಬೇಕು. ಈಗ ತಮಿಳ್ನಾಡಿಗೆ ಹೋದ್ರು ಫಸ್ಟ್ ತಮಿಳ್ ಮಾತಾಡಬೇಕು, ಆಂಧ್ರದಲ್ಲಿ ಹೋದ್ರು ತೆಲುಗು ಮಾತಾಡಬೇಕು, ಮಹಾರಾಷ್ಟ್ರ ಮುಂಬೈ ಕಡೆ ಹೋದ್ರೆ ಮರಾಠಿಯಲ್ಲಿ ಮಾತಾಡಬೇಕು. ಯಾಕೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದು ಸಾವಿರಾರು ಜನ, ಲಕ್ಷಾಂತರ ಜನಗಳು ಬಂದು ಇಲ್ಲಿ ದುಡಿಮೆ ಮಾಡ್ತಾರೆ, ಮನೆ ತಗೋತಾರೆ, ಅವರು ವ್ಯಾಪಾರ ಮಾಡ್ತಾರೆ, ಮತ್ತೆ ಉದ್ಯೋಗಗಳು ಇರುತ್ತೆ. ಅವರಿಗೆ ಕನ್ನಡ ಕಲಿಬೇಕಂತ ನಾವು ಅವರಿಗೆ ಕನ್ನಡ ಭಾಷೆ ಬಗ್ಗೆ ಪ್ರೀತಿ ತೋರಿಸ್ಬೇಕು. ಅದೇ ತರ ಅವರು ನಾವು ಕನ್ನಡ ಮನಸಾರೆ ನೋಡ್ರಪ್ಪ, ನೀವು ಇಲ್ಲಿ ಬಂದು ಇದ್ದೀರಾ, ಬೆಂಗಳೂರಲ್ಲಿ ಇದ್ದೀರಾ, ಕನ್ನಡ ಮಾತೆ ನಿಮ್ಗೆ ಕಲಿಬೇಕು. ಯಾಕಂದ್ರೆ ಇಲ್ಲಿಂದ ನೀವು ಇಲ್ಲಿ ದುಡಿಮೆ ಮಾಡ್ಕೊಂಡಿರ್ತೀರಾ, ದುಡ್ಡು ಸಂಪಾದನೆ ಮಾಡ್ತೀರಾ, ಕನ್ನಡ ಕಲಿಯಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತೀರಾ? ಅದಕ್ಕೆ ನಾಳೆ ನವೆಂಬರ್ ಒಂದರಿಂದ ಒಂದು ತಿಂಗಳು ಫುಲ್ಲು ನಮ್ಮ ಎಲ್ಲ ಕನ್ನಡ ಪ್ರೇಮಿಗಳು, ನಮ್ಮ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಒಂದು ಮನವಿ ಏನಂದ್ರೆ ನಂದು, ಅವರಿಗೆ ನಾವು ಕನ್ನಡವನ್ನು ಕಲಿಸೋಣ, ಕನ್ನಡವನ್ನು ಬೆಳೆಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.